ಕರ್ನಾಟಕದಲ್ಲಿ ಹೆಚ್ಚಾಗ್ತಾ ಇದೆ ಒಮಿಕ್ರಾನ್ ರೂಪಾಂತರಿ ಜೆ ಎನ್ ಒನ್ ಸೋಂಕು. ರಾಜ್ಯದಲ್ಲಿ ಇದುವರೆಗೂ ಬರೋಬ್ಬರಿ ನೂರ ತೊಂಬತ್ತೊಂಬತ್ತು ಜೆ ಎನ್ ಒನ್ ಕೇಸ್ ಪತ್ತೆ ಆಗಿದೆ. ನೂರ ತೊಂಬತ್ತೊಂಬತ್ತು ಜಿನೋಮಿಕ್ ಸೀಕ್ವೆನ್ಸ್ ವರದಿಯಲ್ಲಿ ನೂರ ತೊಂಬತ್ತೊಂಬತ್ತು ಮಂದಿಗೆ ಸೋಂಕಿರೋದು ಪತ್ತೆ ಆಗಿದೆ. ಇದುವರೆಗೆ ಜಿನೋಮ್ ಸೀಕ್ವೆನ್ಸ್ ಟೆಸ್ಟ್ಗೆ ಆರ್ನೂರ ಒಂದು ಸ್ಯಾಂಪಲ್ಸ್ಗಳ ರವಾನೆ ಆಗಿದೆ. ಆರ್ನೂರ ಒಂದು ಸ್ಯಾಂಪಲ್ಸ್ನಲ್ಲಿ ಇನ್ನೂರ ಅರವತ್ತೆರಡು ಮಂದಿಯ ವರದಿ ಪ್ರಕಟ ಆಗಿದೆ. ಡಿಸೆಂಬರ್ ಇಪ್ಪತ್ತೈದರಂದು ಬಂದ ವರದಿಯಲ್ಲಿ ಮೂವತ್ನಾಲ್ಕು ಮಂದಿಗೆ ಜೆ ಎನ್ ಒನ್ ವೈರಸ್ ಇತ್ತು. ನಿನ್ನೆ ಬಂದಂತ ವರದಿಯಲ್ಲಿ ನೂರ ಅರವತ್ತೈದು ಮಂದಿಯಲ್ಲಿ ಜೆ ಎನ್ ಒನ್ ವೈರಸ್ ಇರೋದು ಪತ್ತೆ ಆಗಿದೆ. ಇನ್ನುಳಿದ ಇಪ್ಪತ್ತೆಂಟು ಜನರಿಗೆ ಎಕ್ಸ್ ಬಿ ಬಿ ಉಪತಳಿ ಸೋಂಕಿರೋದು ಪತ್ತೆ ಆಗಿದೆ. ನೋಡಿ, covid ಕೇಸಸ್ಗಳು ಹೆಚ್ಚಾಗ್ತಾ ಇರೋದು, ರೂಪಾಂತರಿಯ ಎಫೆಕ್ಟ್ ಎಷ್ಟು ಮಟ್ಟಿಗೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಮೊನ್ನೆ ತನಕ ಈ ಸಂಖ್ಯೆ ಏರಿಕೆ ಇದೆಯಲ್ಲ, ಇದು ಸ್ವಲ್ಪ ಮಟ್ಟಿಗೆ ಓಕೆ ನಡೀತಾ ಇದೆ, ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಆದ್ರೆ ಆಫ್ಟರ್ ನ್ಯೂ ಇಯರ್ ಎಷ್ಟರ ಮಟ್ಟಿಗೆ ಹೆಚ್ಚಾಗಿದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಒಮಿಕ್ರಾನ್ ತಳಿ ಇದೆಯಲ್ಲ, ಇದು ಜಾಸ್ತಿ ಆಗ್ತಾ ಇರೋದು, ಪಾಸಿಟಿವ್ ಕೇಸಸ್ ಹೆಚ್ಚಾಗ್ತಾ ಇರೋದು ಗೊತ್ತಾಗ್ತಾ ಇದೆ. ನೂರ ತೊಂಬತ್ತೊಂಬತ್ತು ಮಂದಿಗೆ ಸೋಂಕಿರೋದು ದೃಢಪಡ್ತಾ ಇದೆ. ಆರ್ನೂರ ಒಂದು ಸ್ಯಾಂಪಲ್ಸ್ನಲ್ಲಿ ಇನ್ನೂರ ಅರವತ್ತೆರಡು ಮಂದಿಯ ವರದಿ ಪ್ರಕಟ ಆಗಿತ್ತು. ಡಿಸೆಂಬರ್ ಇಪ್ಪತ್ತೈದರಂದು ಬಂದಂತ ವರದಿಯಲ್ಲಿ ಮೂವತ್ನಾಲ್ಕು ಮಂದಿಗೆ ಜೆ ಎನ್ ಒನ್ ವೈರಸ್ ಇರೋದು ಗೊತ್ತಾಗಿದೆ. ಆದ್ರೆ ನಿನ್ನೆ ಬಂದಂತ ವರದಿಯಲ್ಲಿ ನೂರ ಅರವತ್ತೈದು ಮಂದಿಯಲ್ಲಿ ಜೆ ಎನ್ ಒನ್ ವೈರಸ್ ಇರೋದು ಪತ್ತೆ ಆಗಿದೆ. ಇನ್ನುಳಿದ ಇಪ್ಪತ್ತೆಂಟು ಜನರಿಗೆ ಎಕ್ಸ್ ಬಿ ಬಿ ಉಪತಳಿ ಸೋಂಕಿರೋದು ಪತ್ತೆ ಆಗಿದೆ. ಸೊ ಯಾವುದೇ ರೀತಿಯಾದಂಥ ಜ್ವರ, ತಲೆನೋವು, ಶೀತ, ಸುಸ್ತು, ಕೆಮ್ಮು ಏನೇ ಕಾಣಿಸ್ಕೊಂಡ್ರು ಕೂಡ ಹಾಸ್ಪಿಟಲ್ಗೆ ಹೋಗೋದು ತುಂಬಾನೇ ಒಳ್ಳೆಯದು. ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು ಕೂಡ ಯಾವ್ದು ವಕ್ರಿಸ್ಕೊಂಡಿದೆ ಅನ್ನೋದು ಮಾತ್ರ ಗೊತ್ತಾಗಲ್ಲ. ಯಾವ್ದಾದ್ರೂ ಒಂದು ಪಾಸಿಟಿವ್ ಬರುವಂತ ಸಾಧ್ಯತೆಗಳು ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ತರದ ಹೊಸ ರೀತಿಯಾದಂಥ ಅಲೆಯನ್ನ ನಾವು ಗಮನಿಸ್ತಾ ಇದ್ದೀವಿ. ಯಾವ್ದು ಪಾಸಿಟಿವ್ ಬರುತ್ತೆ ಅನ್ನೋದು ಮಾತ್ರ ಗೊತ್ತಾಗಲ್ಲ. ಸೊ ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋದು ಒಳ್ಳೇದು, ನಮ್ಮ ಜಾಗರೂಕತೆಯಲ್ಲಿ ನಾವಿರೋದು ಒಳ್ಳೇದು. ಮಾಸ್ಕ್ ಹಾಕೋದು, ಸ್ಯಾನಿಟೈಸರ್ ಯೂಸ್ ಮಾಡೋದು, ಸ್ವಲ್ಪ ಮಾತನಾಡುವಾಗ ಅಂತರ ಕಾಯ್ದುಕೊಳ್ಳೋದು ಒಳ್ಳೇದು. ಸ್ವಲ್ಪ ಹುಷಾರ್ ತಪ್ತಿದೆ, ಆರೋಗ್ಯದಲ್ಲಿ ಏರುಪೇರು ಆಗ್ತಿದೆ ಅಂತ ಅಂದಾಗ ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೇದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ಕಾರ್ತಿಕ್, ನೋಡ್ತಾ ಇದ್ದ ಹಾಗೇನೆ ದಿನದಿಂದ ದಿನಕ್ಕೆ covid ಕೇಸಸ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದೀಗ ಇಪ್ಪತ್ತೆಂಟು ಜನರಿಗೆ ಎಕ್ಸ್ ಬಿ ಬಿ ಉಪತಳಿ ಸೋಂಕಿರೋದು ಕೂಡ ಪತ್ತೆ ಆಗಿದೆ. ಸೊ ಈ ಮಟ್ಟಿಗೆ ಏರಿಕೆ ಆಗ್ತಾ ಇದ್ರೂ ಕೂಡ ಒಂದು ಸ್ಟ್ರಿಕ್ಟ್ ಗೈಡ್ಲೈನ್ಸ್ ಅನ್ನೋದು ಬರ್ತಾ ಇಲ್ಲ. ಏನೆಲ್ಲ ಆಗ್ತಾ ಇದೆ ಅಂತ?
ಖಂಡಿತ ನೀತಿ, ಏನು ಇತ್ತೀಚಿನ ದಿನಗಳಲ್ಲಿ covid ನ ಸಂಖ್ಯೆಯು ಕೂಡ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಸರ್ಕಾರ ಸಾಕಷ್ಟು ಮುನ್ನೆಚ್ಚರಿಕೆಯನ್ನ ವಹಿಸಿದ್ರು ಕೂಡ ಇದು ಕಂಟ್ರೋಲ್ಗೆ ಬರ್ತಾ ಇಲ್ಲ.
ಈಗಾಗಲೇ ಆರೋಗ್ಯ ಇಲಾಖೆಯು ಕೂಡ ಸಾಕಷ್ಟು ಅಂದ್ರೆ ಜನರಲ್ಲಿ ಮನವಿಯನ್ನು ಕೂಡ ಮಾಡ್ಕೊಂಡಿತ್ತು. ಜನದಟ್ಟಣೆ ಇರುವಂತಹ ಪ್ರದೇಶಗಳಲ್ಲಿ ಮಾಸ್ಕ್ ಅನ್ನ ಕಡ್ಡಾಯವಾಗಿ ಧರಿಸಿ ಎನ್ನುವಂತ ಒಂದು ವಿನಂತಿಯನ್ನು ಮಾಡ್ಕೊಂಡಿತ್ತು. ಆದ್ರೆ ಹೊಸ ವರ್ಷದ ಸೆಲೆಬ್ರೇಷನ್ ನ ವೇಳೆ ಯಾವುದೇ ಮುನ್ನೆಚ್ಚರಿಕೆಯನ್ನ ಜನರು ವಹಿಸಿರ್ಲಿಲ್ಲ. ಈಗ ಈಗಾಗಲೇ ಜೆ ಎನ್ ಒನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೂರ ತೊಂಬತ್ತೊಂಬತ್ತು ಜನರಿಗೆ ಪಾಸಿಟಿವ್ ಕೂಡ ಬಂದಿರುವಂತದ್ದು ದೃಢ ಆಗಿದೆ, ಜೆ ಎನ್ ಒನ್ ಸೋಂಕು ತಗುಲಿರುವಂತದ್ದು. ಹಾಗಾಗಿ ಇನ್ನಷ್ಟು ಎಚ್ಚರಿಕೆಯನ್ನ ಆರೋಗ್ಯ ಇಲಾಖೆ ವಹಿಸಬೇಕಾಗತ್ತೆ. ಇನ್ನು covid ನ ರೂಲ್ಸ್ ಅನ್ನ ಕೇವಲ ನೀವು ಮನವರಿಕೆಯನ್ನ ಮಾಡಿದ್ರೆ ಅಥವಾ ಮನವಿಯನ್ನ ಮಾಡ್ಕೊಂಡ್ರೆ ಸಾಲೋದಿಲ್ಲ, ಸ್ಟ್ರಿಕ್ಟ್ ಆಗಿ ರೂಲ್ಸ್ ಅನ್ನು ಕೂಡ ತರಬೇಕಾಗತ್ತೆ. ಯಾಕಂದ್ರೆ ಈ ಒಂದು ಏರಿಕೆ ಪ್ರಮಾಣ ಇದೆಯಲ್ಲ, ಇದು ದ್ವಿಗುಣ ಆಗ್ತಾನೆ ಹೋಗ್ತಾ ಇದೆ. ಹಾಗಾಗಿ ಅಂದ್ರೆ ಟೆಸ್ಟಿಂಗ್ ಅನ್ನು ಕೂಡ ಹೆಚ್ಚಳ ಮಾಡಬೇಕು, ಜೊತೆಗೆ ಆರೋಗ್ಯ ಇಲಾಖೆ ಬಗ್ಗೆ ಕಟ್ಟುನಿಟ್ಟಿನ ಒಂದು ಕ್ರಮವನ್ನು ಜರುಗಿಸುವ ಮೂಲಕ ಒಂದು ಒಂದು ಆದೇಶವನ್ನು ಕೂಡ ಮಾಡ್ಬೇಕಾಗತ್ತೆ ನೀತಿ.
ಓಕೆ, ಧನ್ಯವಾದ ಕಾರ್ತಿಕ್ ತಮ್ಮ ಡೀಟೇಲ್ಸ್ಗಾಗಿ.